ನಮಸ್ಕಾರ, sandeep kumar hiremath. 786 ನೋಟುಗಳು, 456 ನೋಟುಗಳು, 369 ನೋಟುಗಳು, 111ಇಂದ 999 ನಂಬರಿರೋ ನೋಟುಗಳು 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿ, 500 ರೂಪಾಯಿ ಒಳಗಡೆ ಸ್ಟಾರ್ಟಿಂಗನ್ನು 3 ಡಿಜಿಟ್ ಬಂದಿರಲಿ, ಎಂಡಿಂಗನ್ನು 3 ಡಿಜಿಟ್ ಬಂದಿರಲಿ, ಮಧ್ಯದಲ್ಲನ್ನು 3 ಡಿಜಿಟ್ ಬಂದಿರಲಿ, ಈ ನಂಬರಿರೋ ನೋಟುಗಳು ಸಿಕ್ಕರೆ ರಾಜಯೋಗದ ಪೂಜೆ ಯಾವ ರೀತಿ ಮಾಡ್ಕೊಬೇಕು ಅರ್ಥ ಆಯ್ತಾ? ಈ ನೋಟುಗಳೆಲ್ಲ ಕೈನಲ್ಲಿಟ್ಕೊಂಡು ಗುಲಗಂಜಿಗಳು ಅಂತ ಸಿಗುತ್ತೆ. ಕೆಂಪು ಗುಲಗಂಜಿ, ಹಳದಿ ಗುಲಗಂಜಿ, ಹಸಿರು ಗುಲಗಂಜಿ, ನೀಲಿ ಗುಲಗಂಜಿ, ಬಿಳಿ ಗುಲಗಂಜಿ, ಪಿಂಕು ಕಲರ್ ಗುಲಗಂಜಿ, ಕಂದು ಬಣ್ಣದ ಗುಲಗಂಜಿ, ನೇರಳೆ ಬಣ್ಣದ ಗುಲಗಂಜಿ, ಕಪ್ಪು ಗುಲಗಂಜಿ, ಈ ಥರ 9 ಥರದ ಗುಲಗಂಜಿಗಳು ಸಿಗುತ್ತೆ. ಆ ನೋಟುಗಳ ಮೇಲೆಲ್ಲ ಇಟ್ಕೊಂಡು ಪ್ರತಿದಿನ ಸಂಜೆ 6ರಿಂದ 8 ಗಂಟೆ ಒಳಗಡೆ ಶ್ರೀ ಸೂಕ್ತಮ್ಮು ಜೊತೆಗೆ ಶ್ರೀನಿವಾಸ ಐಶ್ವರ್ಯ ಮಹಾಮಂತ್ರ ಇದನ್ನು ಒಂದೊಂದು ಬಾರಿ ಪಠಣೆ ಮಾಡಬೇಕು. ಮಾಡಿ ನಂತರ ಆ ಗುಲಗಂಜಿಗಳು, ಆ ನೋಟುಗಳು ದುಡ್ಡಿಡ ಜಾಗದಲ್ಲಿ purse, vanity bag, cash box, ಗಲ್ಲಾಪೆಟ್ಟಿಗೆ, ವ್ಯಾಪಾರ ಮಾಡುವ ಸ್ಥಳದಲ್ಲಿ ಬೀರು, ಅಲ್ಮೇರದಲ್ಲಿ ಇಟ್ಕೊಬೇಕು. ಪ್ರತಿದಿನ ತೆಗಿಬೇಕು. ಈ ಮಂತ್ರ ಶ್ರೀ ಸೂಕ್ತಮ್ಮು ಸ್ತೋತ್ರನ ಪಠಣೆ ಮಾಡಬೇಕು. ಮತ್ತು ಶ್ರೀನಿವಾಸ ಐಶ್ವರ್ಯ ಮಹಾಮಂತ್ರ ಇದನ್ನು ಪಠಿಸಿ ಅದನ್ನು ದುಡ್ಡಿಡ ಜಾಗದಲ್ಲಿ ಇಟ್ಕೊಳ್ಳಿ. ಈ ರೀತಿ ಪ್ರತಿದಿನ ಮಾಡ್ತಾ ಬರಬೇಕು. ಇದನ್ನು ಮಾಡೋಕ್ಕಾಗಲ್ಲ ಗುರುಗಳೇ ಅನ್ನುವವರು ವಾರಕ್ಕೆ ಒಂದು ದಿನ ಮನೆಯಲ್ಲಿ ಮಾಡುವ ಪೂಜೆ ಹೇಳ್ಕೊಡ್ತೀನಿ. ತಂತ್ರ ಮಂತ್ರ ಪೂಜೆ. ಫೋನ್ ಮಾಡಿ. ಎಲ್ಲರೂ ಆರೋಗ್ಯದಿಂದ ಇರ್ರಿ, ಎಲ್ಲರೂ ಶ್ರೀಮಂತರಾಗ್ರಿ. ನಮಸ್ಕಾರ.